ನಾವು ಪರ್ಚೇಸ್ ಮಾಡಿದ್ದು ಏಪ್ರಿಲಿಂದ ಜುಲೈ ತನಕ ನಾವು ಇದರಿಂದ ನಮ್ಮ ಎಕ್ಸ್ಚೇಂಜಿಂದ ಪರ್ಚೇಸ್ ಮಾಡಿದ್ದು 1083 ಕೋಟಿ ರೂಪಾಯಿದು ಪರ್ಚೇಸ್ ಮಾಡಿದ್ದು.
1080.
1083, 1083 crores April to July.
ಎಷ್ಟು ಮಿಲಿಯನ್ ಯೂನಿಟ್?
ಅದು ಕೊಡ್ತೀವಿ ನಮಗೆ ನಾನು ಅದೆಲ್ಲ ನಮ್ಮ ಟೆಕ್ನಿಕಲ್ ಅವರು ಕರೆಕ್ಟಾಗಿ ಕೊಡ್ತಾರೆ.
ಈ ಸಲ ದೇವರ ಶುಭ
ಇಲ್ಲ, ಹೇಳ್ತೀನಿ, ಇನ್ನೊಂದು ವಿಚಾರ ಹೇಳ್ತೀನಿ. ಪರ್ಚೇಸ್ ಮಾಡಿದ್ದು, ಸೇಲ್ಸ್ ಮಾಡಿದ್ದು first time I think that ಹಿಸ್ಟ್ರಿಯಲ್ಲಿ ಇದು ಎನರ್ಜಿ ಡಿಪಾರ್ಟ್ಮೆಂಟಿಂದ ಸೇಲ್ ಮಾಡಿದ್ವಿ. ಯೂಶ್ವಲಿ
ಯಾವುದು ಇದು ಸೇಲ ಪರ್ಚೇಸ ಸರ್? ಇದು
ಇದು ಫಸ್ಟ್ ಪರ್ಚೇಸು. ನಮಗೆ ಶಾರ್ಟೇಜ್ ಬಂದಾಗ ಎಕ್ಸ್ಚೇಂಜಿಂದ ಪರ್ಚೇಸ್ ಮಾಡಿದ್ವಿ.
ಅದು
1083 ರೂಪಾಯಿ ಕೋಟಿ ರೂಪಾಯಿಗಳು, 1083 crores.
April ಮತ್ತು ಮೇ ತಿಂಗಳಲ್ಲಿ ವಿಶೇಷವಾಗಿ
ಅದೇ ಏಪ್ರಿಲ್ ಮತ್ತು ಇದರಲ್ಲಿ ನಮಗೆ ಯಾವಾಗ ಪೀಕ್ ಬೇಸಿಕಲಿ ಅದು ನಾವು ಪೀಕ್ ಅವರ್ಸಲ್ಲಿ ನಮಗೆ ಪರ್ಚೇಸ್ ಮಾಡಬೇಕಾಗಿ ಬಂತದ್ದು.
ಬೇಸಿಗೆ ಕಾಲದಲ್ಲಿ
ಯಾಕೆ ಸೋಲಾರ್ ನಮಗೆ ಬೇಕಾಗ್ತಿದೆ ಡೇ ಟೈಮಲ್ಲಿ, ನಮಗೆ ಆಫ್ಟರ್ ಸೋಲಾರಲ್ಲಿ ನಮಗೆ ಅರ್ಧ ಶಾರ್ಟೇಜ್ ಆ ಟೈಮಲ್ಲಿ ಮಾಡಿದ್ವಿ. ಈಗ ಸೇಲ್ಸು ಸಮೇತ ಫೆಬ್ರವರಿ
ಅಲ್ಲ, ಇಲ್ಲಿ ಇದೆ sir.
April to July sales 1389 crores,
ಒಂದು.
1389 crores ನಾವು ಸೇಲ್ ಮಾಡಿದ್ವಿ.
300 ಕೋಟಿ ಹೆಚ್ಚಿಗೆ.
ಆ?